ಮೆಕ್ಕೆಜೋಳ ಬೆಳೆಗಾರರಿಗೆ ಒಂದಿಲ್ಲದ ಒಂದು ಕಾಟ ಶುರುವಾಗಿದೆ. ಕಳೆದ ದಿನ ಲದ್ದಿ ಹುಳಗಳ ಕಾಟ ಹಾಗೂ ಕಾಡು ಹಂದಿಗಳ ಕಾಟ ಆಗಿತ್ತು. ಆದರೆ ಇದೀಗ ಗಿಣಿಗಳ ಕಾಟದಿಂದ ಮೆಕ್ಕೆಜೋಳ ಬೆಳೆಗಾರರು ಸಂಕಷ್ಟ ಎದುರಿಸುವಂಥ ಪರಿಸ್ಥಿತಿ ನಿರ್ಮಾಣವಾಗಿದೆ. ಹೌದು, ನಾವು ಈಗ davanagere ಜಿಲ್ಲೆ ಚನ್ನಗಿರಿ ತಾಲೂಕಿನ ದೊಡ್ಡಬಿಗೆರೆ ಗ್ರಾಮದಲ್ಲಿದ್ದೇವೆ. ಇಲ್ಲಿರುವಂತಹ ಸುಮಾರು ನೂರಾರು ಎಕರೆ ಏನು ಮೆಕ್ಕೆಜೋಳ ಬೆಳೆಗಾರರಿಗೆ ಸಂಕಷ್ಟ ಎದುರಾಗಿರುವಂಥದ್ದು. ಏನು ಗಿಳಿಗಳ ಕಾಟದಿಂದ ಕೈಗೆ ಬಂದಂತಹ ಮೆಕ್ಕೆಜೋಳ ಈಗ ಗಿಳಿಗಳ ತುತ್ತಾಗಿ ರೈತರು ಕಣ್ಣೀರಿಡುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಸುಮಾರು 6 ಎಕರೆ ಇಲ್ಲಿರುವಂತಹ ಪ್ರದೇಶದ ಏನು ಈ ಒಂದು ದೊಡ್ಡಬಿಗೆರೆ ಗ್ರಾಮದ ರೈತರ ಜಮೀನಿನಲ್ಲಿ ನಾವಿದ್ದೇವೆ. ಇಲ್ಲಿ ಸುಮಾರು 6 ಎಕರೆ ಅಂದರೆ ಸುತ್ತಮುತ್ತ ಇರುವಂತಹ ಎಕರೆಗಳಲ್ಲೂ ಸಹ ಗಿಣಿಗಳ ಕಾಟದಿಂದ ಲದ್ದಿ ಹುಳಗಳ ಕಾಟದಿಂದ ಬೇಸತ್ತಂತಹ ರೈತರು ಈಗ ನಿಟ್ಟುಸಿರು ಬಿಟ್ಟಿದ್ರು. ಆದರೆ ಈಗ ಗಿಳಿಗಳ ಕಾಟದಿಂದ ಮತ್ತೆ ರೈತರು ಕಂಗಾಲಾಗುವಂಥ ಪರಿಸ್ಥಿತಿ ನಿರ್ಮಾಣವಾಗಿದೆ. ಸುಮಾರು 6 ಎಕರೆಯ ಮೆಕ್ಕೆಜೋಳ ಏನು ಪಾಪ್ಕಾರ್ನ್ ಅಂತೀವಲ್ಲ, ಆ ಮೆಕ್ಕೆಜೋಳ ಬೆಳೆದಂಥ ರೈತರು ಈಗ ಕಣ್ಣೀರು ಹಾಕುವಂಥ ಪರಿಸ್ಥಿತಿ ನಿರ್ಮಾಣವಾಗಿದೆ. ಯಾಕಂದರೆ ಇಲ್ಲಿ ಸಾವಿರಾರು ಗಿಳಿಗಳು ದಿನನಿತ್ಯ ಬಂದು ಮೆಕ್ಕೆಜೋಳವನ್ನು ಹಾಳು ಮಾಡ್ತಿರುವಂಥದ್ದು. ಅಂದರೆ ಫಸಲಿಗೆ ಬಂದಂತಹ ಎಳೆ ಮೆಕ್ಕೆಜೋಳವನ್ನು ತಿನ್ನುವ ಮೂಲಕ ರೈತರಿಗೆ ಸಂಕಷ್ಟವನ್ನು ಎದುರು ಮಾಡ್ತಿದೆ. ನೀವು ನೋಡ್ಬೋದು ದೃಶ್ಯದಲ್ಲಿ ಯಾವ ರೀತಿ ಅಂದರೆ ಒಂದು ಮೆಕ್ಕೆಜೋಳದ ತೆನೆ ಸಂಪೂರ್ಣವಾಗಿ ಗಿಣಿಗಳಿಗೆ ತುತ್ತಾಗಿರುವಂಥದ್ದು. ಅಂದರೆ ರೈತರು ಬೆಳೆದಂಥ ಮೆಕ್ಕೆಜೋಳ ಈಗ ಗಿಣಿಗಳಿಗೆ ತುತ್ತಾಗಿರುವುದು ಒಂದು ಕಡೆ ರೈತರಿಗೆ ಬೇಸರದ ಸಂಗತಿ ನಿರ್ಮಾಣವಾಗಿದೆ. ನಮ್ಮ ಜೊತೆ ರೈತರಿದ್ದಾರೆ, ಅವ್ರನ್ನ ಕೇಳೋಣ. ಸರ್, ಈಗ ಗಿಣಿಗಳ ಕಾಟದಿಂದ ಮೆಕ್ಕೆಜೋಳ ಹಾಳಾಗಿರೋದಂಥ ಪರಿಸ್ಥಿತಿ ನಿರ್ಮಾಣವಾಗಿದೆ, ಏನು ಹೇಳ್ತೀರಾ ಸರ್?
ಏನಿಲ್ಲ, ರೈತರಾಗಿರ್ತಕ್ಕಂಥವ್ರು ಈ ಒಂದು ಮಳೆಯ ಜೂಜಾಟದಲ್ಲಿ ಜೋಳ ಬೆಳೀತಕ್ಕಂಥದ್ದೇ ಕಷ್ಟ. ಅದರಲ್ಲಿ ಹೋದನೇ ವರ್ಷ ಮಳೆ ಇಲ್ಲದೇ ಜೋಳ ಹಾಳಾಗಿ ಹೋಗಿತ್ತು. ಈಗೇನು ಈ ವರ್ಷ ಮಳೆ ಚೆನ್ನಾಗಾಗೈತೆ, ಜೋಳ ಚೆನ್ನಾಗಿದ್ದಾವೆ, ಎಲ್ಲ ಕಡೆಯೂ ಚೆನ್ನಾಗೈತೆ. ಆದರೆ ಇನ್ನೇನು ಚೆನ್ನಾಗೈತೆ, ಇನ್ನೇನು ಜೋಳ ಆತು, ಕೈ ಬಂತು, ರೈತರೆಲ್ಲರೂ ಸಹ ನಾವು ನೆಮ್ಮದಿಯಿಂದ ಬದುಕ್ತೀವಿ ಅನ್ನೋ ಹೊತ್ತಿಗೆ ಈ ಗಿಳಿ ಅಂತಕ್ಕಂಥವು ಎಲ್ಲ ನಮ್ಮೂರಿಗೆ ಬಂದು ವಲಸೆ ಬಂದು ನಿಂತಿದ್ದಾವೆ. ಅವು ಬಂದು ಇಡೀ ಹೊಲಕ್ಕೆ ಹೊಲನೇ ಸರ್ವನಾಶ ಮಾಡೋ ಮಟ್ಟಕ್ಕೆ ಆಗ್ತಾಯಿದೆ. ಹಿಂಗೆ ಆಯ್ತಪ್ಪ ಅಂದರೆ ನಮ್ಮ ರೈತರು ಅಂತಕ್ಕಂಥವ್ರು ಉಸಿರಾಡ್ತಕ್ಕಂಥದ್ದು ತುಂಬ ಕಷ್ಟ ಆಗುತ್ತೆ. ಇನ್ನೇನು ಅವರ ಜೀವನಕ್ಕೆ ಇಲ್ಲಿ ಕೃಷಿಯನ್ನು ಬಿಟ್ಟು ಎಲ್ಲಾದರೂ ವಲಸೆ ಹೋಗಿ ಬದುಕದೇ ಅವ್ರಿಗೆ ಇನ್ನೇನು ಗತಿ ಅನ್ನೋ ಮಟ್ಟಕ್ಕೆ ಆ ಗಿಣಿ ಅಂತಕ್ಕಂಥವು ಇವತ್ತು ನಮ್ಮ ಜೋಳದ ಹೊಲಕ್ಕೆ ಮುತ್ತಿಗೆ ಆಗ್ತಾ ಇದ್ದಾವೆ.
ಅಂದರೆ ಯಾವ ರೀತಿ ರಕ್ಷಣೆ ಮಾಡ್ತಿದ್ದೀರಾ? ಈಗ ಸಾಕಷ್ಟು ಬಾರಿ ಕಳೆದ ಬಾರಿ ಲದ್ದಿ ಹುಳ ಕಾಟ ಆಗಿತ್ತು, ಅದರ ನಂತರ ಕಾಡು ಹಂದಿಗಳ ಕಾಟ ಆಗಿತ್ತು. ಆದರೆ ಈಗ ಗಿಣಿಗಳ ಕಾಟದಿಂದ ರೈತರು ಕಂಗಾಲಾಗುವಂಥ ಪರಿಸ್ಥಿತಿ ನಿರ್ಮಾಣವಾಗಿದೆ. ಸುಮಾರು 6 ಎಕರೆ ಹೊಲನೂ ಸಹ ಗಿಣಿಗಳಿಂದ ಹಾಳಾಗಿದೆ. ಯಾವ ರೀತಿ ಕಾಪಾಡ್ತಾ ಇದ್ದೀರಾ?
ಕಾಡಂದಿ ಮತ್ತು ಲದ್ದಿ ಹುಳ ಇವೆಲ್ಲ ಏನು ಅಂತ ಸಮಸ್ಯೆ ಅನ್ನಿಸ್ತಾ ಇಲ್ಲ ನಮಗೆ. ಆದರೆ ಇವತ್ತೇನಾಗಿದೆಯಪ್ಪ ಅಂದರೆ ಈ ಗಿಣಿಗಳು ಅಂತಕ್ಕಂಥ ಇಡೀ ಹೊಲಕ್ಕೆ ಹೊಲನೆಯ ನಿಂತ್ಕಂತ, ನಾವೇನಾದರೂ ಹೊಲಕ್ಕೆ ಬರ್ತಕ್ಕಂಥದ್ದು ಕೇವಲ 10 ನಿಮಿಷ ಲೇಟ್ ಆಯ್ತಪ್ಪ ಅಂದರೆ ಒಂದು ಗಿಣಿ ಒಂದು ತೆನೆಯನ್ನು ಸೀದಾ ತಿನ್ನುತ್ತೆ. ಹಿಂಗೆ ತಿಂದರೆ ಒಂದು ಸರಿಗೆ 500ರಿಂದ 1000 ಗಿಣಿ ಒಂದು ಹೊಲದಲ್ಲಿ ಕುಂತ್ವಪ್ಪ ಅಂದರೆ ಹಿಂಗೆ ನಮ್ಮ ಇಡೀ ಹೊಲಕ್ಕೆ ಹೊಲನೇ ಸರ್ವನಾಶ ಆಗಿ ಹೋಗ್ತಕ್ಕಂಥದ್ದು. ಹಾಗಾಗಿ ಇದನ್ನು ಉಳಿಸೋದು ತುಂಬ ಕಷ್ಟ ಆಗ್ತಿದೆ ನಮಗೆ. ಮುಳುಸಜ್ಜ ಕಾಟ ಒಂದು ದೊಡ್ಡ ತಲೆನೋವು. ಅದ್ರಾಗೂ ಏನೇನು ಮಾಡಿ ರೈತರು ಕಷ್ಟಪಟ್ಟು ಕೂಲಿ ಹಚ್ಚಿ ಇದು ಮಾಡಿ ಬೆಳೀತಾರೆ.
ಅಮ್ಮ, ಒಂದು ತಪ್ಪಡ ಕೊಡಮ್ಮ.
ಆದರೆ ಸಹ ಈ ಕೊನೆಗೆ ಇನ್ನೇನು ಆಳ್ಗಾಳಾಗ್ತಕ್ಕಂಥ ಸಂದರ್ಭಕ್ಕೆ ಈ ಗಿಣಿ ಅಂತಕ್ಕಂಥ ಅದನ್ನೆಲ್ಲದನ್ನು ಸಹ ಸರ್ವನಾಶ ಮಾಡ್ತಾವೆ.
ಅಂದ್ರೆ ಇನ್ನೊಬ್ರು ರೈತರಿದ್ದಾರೆ, ಅವ್ರನ್ನ ಕೇಳೋಣ. ಸರ್, ಯಾವ ರೀತಿ ಕಾಪಾಡ್ತಾ ಇದ್ದೀರಾ ನಿಮ್ಮ ಬೆಳೆಯನ್ನ?
ಸರ್, ಮೈಕ್ ಹಿಡ್ಕೊಂಡು ಸರ್, ಮೈಕು ಸರ್, ಬೆಳಗ್ಗೆ 6 ಗಂಟೆ ಬಂದ ಸರ್, ಮೈಕ್ ಹಿಡ್ಕೊಂಡು ಎಲ್ಲ ಅಲ್ಲ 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 ಅಂತ ಸರ್ ಎಲ್ಲ. ಆದರೂ ಕಂಟ್ರೋಲ್ ಆಗ್ತದೆ ಸರ್ ನಮ್ಮ ಕೈ. ಈಗ ಈ ಮೂಲೆ ಓಡಾಡ ಆ ಮೂಲಕ ಸರ್ ಎಲ್ಲ, ಈ ಮೂಲಿಂದ ಆ ಮೂಲೆ ಓಡಾಡ್ತದೆ ಸರ್ ಎಲ್ಲ. ಏನು ಮಾಡೋದು ಕಂಟ್ರೋಲ್ ಆಗ್ತದೆ ಸರ್. ಒಂದು ಸರಿ ಕುತ್ಕೊಂಡು ಸರ್ 2000 ಗಿಣೆ, 1,000 1,000ದಿಂದ 500 ಗಿಣೆ ಸರ್, 500, 1000, 2000 ಗಿಣೆ ಸರ್. ಏನು ಮಾಡೋದು ಕಂಟ್ರೋಲ್ ಆಗ್ತದೆ ಸರ್. ಕೈ ಬಂತಿತ್ತು ಏನು ಕೈ ಸಿಗ್ತಲ್ಲ ಸರ್. ಏನು ಸುಮಾರು ಕಷ್ಟ ಕಷ್ಟ ಆಗಿದೆ ಸರ್ ಎಲ್ಲ ನಮ್ಗೆ, ಏನೇನೋ ಕೈ ಸಿಗ್ತಲ್ಲ ಸರ್. ಇನ್ನು ಮುಂದೆ ಏನು ಮಾಡೋಕ್ಕೂ ಸರ್ ನೀವು ಪರಿಹಾರ ಹೇಳಿ ಸರ್ ಏನಾರೆ.
ಇನ್ನೊಬ್ರು ನಮ್ಮ ಜೊತೆಗೆ ಏನೋ ಈ ಒಂದು ಬೆಳೆಯನ್ನು ಕಾಪಾಡಿಕೊಳ್ಳಲು ತಮಟೆ ಹಿಡ್ಕೊಂಡು ಅಂದ್ರೆ ಕಾಪಾಡುವಂಥ ಪರಿಸ್ಥಿತಿ ನಿರ್ಮಾಣವಾಗಿರುವುದು. ಈ ನಮ್ಮ ಜೊತೆಗೆ ಇನ್ನೊಬ್ರು ಮಹಿಳೆಯರಿದ್ದಾರೆ. ಅಮ್ಮ, ರೈತರು, ಈಗ ನೀವು ಯಾವ ರೀತಿ ಸಂಕಷ್ಟವನ್ನು ಎದುರಿಸ್ತಾ ಇದ್ದೀರಾ ಗಿಡಗಳಿಂದ?
ಈಗ ಬೆಳಗ್ಗೆಯಿಂದ ಬಂದು 8 ಗಂಟೆ, ರಾತ್ರಿ 6 ಗಂಟೆಯಿಂದ ಬಂದು ರಾತ್ರಿ 9 ಗಂಟೆ ತನಕ ಬಡಿತೀವಿ ಹಿಂಗೆ.
ಬೇಡ ಬೇಡ ಬೇಡ, ಹೇಳಿ.
ಬಡಿದು ಆಮೇಲೆ ಗಿಣೆಯನ್ನು ಓಡಿಸ್ತೀವಿ. ಓಡ್ಸಿದ ಮೇಲೆ ಹೋದ್ಮೇಲೆ ಮತ್ತೆ ಮನೆಗೆ ಹೋಗಿ ಅಡುಗೆ ಮಾಡ್ಕೊಂಡು ಊಟ ಮಾಡ್ಕೊಂಡು ಮತ್ತೆ ಬರ್ತೀವಿ.
ಏನೋ ದಿನನಿತ್ಯ ನಾವು ಜೀವನ ಮಾಡೋದೇ ಕಷ್ಟ ಆಗಿದೆ. ಬೆಳಗ್ಗೆ 6 ಗಂಟೆಯಿಂದ ಸಂಜೆ 6 ಗಂಟೆವರೆಗೂ ನಾವು ಗಿಳಿಗಳನ್ನು ಓಡಿಸುವಂಥ ಕಾರ್ಯದಲ್ಲೇ ಮುಂದುವರೆದಿದ್ದೇವೆ. ಏನೋ ಕೈಗೆ ಬಂದಂಥ ಫಸಲು ಬಾಯಿಗೆ ಬರದಂತಾಗಿದೆ. ರೈತರ ಸಂಕಷ್ಟ ತುಂಬ ಹದಗೆಟ್ಟಿದೆ. ಮೈಕ್ ಹಿಡ್ಕೊಂಡು ತಮಟೆ ಬಡಿಯುವ ಮೂಲಕ, ತಟ್ಟೆ ಬಡಿಯುವ ಮೂಲಕ, ಹಾಗೆ ಗದ್ದೆಗಳಿಗೆ ಕವರ್ ಕಟ್ಟುವ ಮೂಲಕ ನಾವು ಗಿಣಿ ಓಡಿಸುವ ಪ್ರಯತ್ನದಲ್ಲಿದ್ದೇವೆ. ಆದರೂ ಸಹ ಗಿಣಿಗಳು ಬಂದು ನಾವು ಬೆಳೆಗಳನ್ನು ನಾಶ ಮಾಡ್ತಿದೆ ಎಂಬುದು ಇಲ್ಲಿನ ರೈತರ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ರಾಕೇಶ್ ಜೊತೆ ಅಣ್ಣೇಶ್, one Kannada news, Davanagere.